ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ದಿನ ಶ್ರೀ ಕ್ಷೇತ್ರ ಉಜ್ಜಿನಿಯ ಸದ್ಧರ್ಮ ಪೀಠ ನೋಡೋಣ ಬನ್ನಿ. ಇದು ಮರುಳಸಿದ್ದೇಶ್ವರರ ಸನ್ನಿಧಾನ. ಎದುರುಗಡೆ ಇರ್ತಕ್ಕಂಥ ಬಸವಣ್ಣನ ಮೂರ್ತಿ ಮತ್ತು ಮಂಟಪ. ಇದು ಸಂಪೂರ್ಣ ಆವರಣ. ಎದುರುಗಡೆ ಇರೋದು ರಾಜಗೋಪುರ. ಇದು ಮಂಗಳಗೌರಿಯ ದೇವಸ್ಥಾನ. ಮರುಳಸಿದ್ದಾಚಾರ್ಯ ದೇವಸ್ಥಾನದ, marulasiddeshwara ದೇವಸ್ಥಾನದ ಬಲಭಾಗದಲ್ಲಿರ್ತಕ್ಕಂಥದ್ದು. ಇದು ಎದುರುಗಡೆ ಕಾಣ್ತಕ್ಕಂಥದ್ದು ಮರುಳಸಿದ್ದೇಶ್ವರರ ದೇವಸ್ಥಾನದ ಆವರಣ. ಅದು ರಾಜಗೋಪುರ. ಇದು ujjini ಪೀಠದ ಜಗದ್ಗುರುಗಳ ಖಾಸಗಿ ಕೊಠಡಿಯ ಪ್ರವೇಶ ದ್ವಾರ. ಇಲ್ಲಿ ಶ್ರೀಗಳು ದರ್ಬಾರ್ ಹಾಲ್ ಆಗಿರಬಹುದು ಮೊದಲನೇ ಕಾಲದಲ್ಲಿ. ತುಂಬ ಶತಮಾನಗಳಷ್ಟು ಹಳೆಯ ಇತಿಹಾಸ ಇದಕ್ಕೆ ಇದೆ. ಈಗ ಇದರ ಜೀರ್ಣೋದ್ಧಾರ ಕಾರ್ಯವೂ ಸಹ ನಡೆದಿದೆ. ನೆಲ ಹಾಸುಗಳೆಲ್ಲ ಇತ್ತೀಚಿನ ಗ್ರಾನೈಟ್ಗಳನ್ನು ಹಾಸಲಾಗಿದೆ. ಗರ್ಭಗುಡಿಯಲ್ಲಿರುವ marulasiddeshwara ಮಹಾಸ್ವಾಮಿಗಳು ಈ ದೇವಸ್ಥಾನದ ಹಿಂಭಾಗಕ್ಕೆ ಹೊಂದಿಕೊಂಡಿರುವಂತಹ ತೈಲ ಶಿಖರ ಇದೆ. ಈ ತೈಲ ಶಿಖರಕ್ಕೆ ಪ್ರತಿ ವರ್ಷ ಜಾತ್ರೆಯ ಮರುದಿನ ತೈಲಾಭಿಷೇಕವನ್ನು ಮಾಡಲಾಗ್ತದೆ ಭಕ್ತಾದಿಗಳಿಂದ. ಇದು ಜಗದ್ಗುರುಗಳು ವಾಸವಿರುವಂತಹ ಸ್ಥಳ ನೋಡಬಹುದು ನೀವೆಲ್ಲ. ಇದು ಆವರಣದ ನಡುವೆ ಬಾವಿ ಇದೆ. ಇಲ್ಲಿ ಈ ಮೊದಲು ಇದ್ದಂತಹ ಪೀಠಾಧಿಪತಿಗಳು ಬಳಸ್ತಕ್ಕಂತಹ ಪೀಠೋಪಕರಣ ಮತ್ತು ಮಂಚ, ಅವರ ಆವಿಗೆಗಳು ಸಹ ಇದೆ, ಅಂದರೆ ಪಾದರಕ್ಷೆಗಳು. ಇದು ಜಗದ್ಗುರುಗಳ ಖಾಸಗಿ ಕೊಠಡಿ. ಅಪ್ಪಣೆ ಇಲ್ಲದೆ ಪ್ರವೇಶವಿಲ್ಲ. ಭಕ್ತಾದಿಗಳು ನಿರೀಕ್ಷಣೆಯಲ್ಲಿ ಕೂರ್ತಕ್ಕಂಥ ಸ್ಥಳಗಳು. ಇಲ್ಲಿಂದ ಹೊರಗಡೆ ಹೋದರೆ ಮತ್ತೆ ಈ ಮಂಟಪದ ಮೂಲಕ ನಾವು ದೇವಸ್ಥಾನದ ಹೊರ ಆವರಣವನ್ನು ಪ್ರವೇಶ ಮಾಡ್ತಾ ಇದ್ದೇವೆ. ಧನ್ಯವಾದಗಳು.